ಅಯ್ಯೋ ಏನು ಸಾಕೆ, ನಮ್ಮ ಮಾವ ನಮ್ಮ ಅತ್ತೆ ಚೆನ್ನಾಗಿ ಮನೆ ರೆಡಿ ಮಾಡಿಸ್ಕೊಂಡವ್ರೆ. ಹೇಳ್ಬಿಡ್ಬೇಕು ನಮ್ಮ ಶಿವುಗೆ, ಇಲ್ಲೇ ಸೆಟ್ಲಾಗದ ಅಂದ್ಬಿಟ್ಟು. ಇಷ್ಟು ಚೆನ್ನಾಗಿರೋ ಮನೆ ಬಿಟ್ಟು ಅಲ್ಲೇಕೆ ಹೋಗ್ಬೇಕು, ಇನ್ಮೇಲೆ ಇಲ್ಲೇ ಇರಬೇಕು. ಏಯ್, ಇದಕ್ಕೆ ಇಲ್ಲಿ ಕೂತಿದ್ದಿ? ಅಯ್ಯೋ ಅತ್ತೆ, ಎಲ್ಲಿ ಹೋಗಿದ್ರತ್ತೆ? ಅಯ್ಯೋ ಅತ್ತೆ, ಬನ್ನಿ, ಆ, ಊಟ ಮಾಡಿರಿ, ಅಡುಗೆ ಮಾಡೀನಿ. ನಿನ್ನ ಮಕ್ ಬೆಂಕಿ ಕ ಯಾವತ್ತೇನ ನೀನು ನನಗೆ ಯಾಕೆ ಅಡುಗೆ ಮಾಡಿ ನೀನು? ಏ ಗುರ್ಸಟಿ ಅತ್ತೆ, ಯಾಕತ್ತೆ ನಾನು ಇಷ್ಟು ಪ್ರೀತಿಯಿಂದ ನಿಮ್ಗೋಸ್ಕರ ಅಡುಗೆ ಮಾಡೀನಿ, ನನ್ನ ಅರ್ಥನೇ ಮಾಡ್ಕೊಳಕ್ಕೆ ಹೋಲತ್ತೆ ನೀವು. ಏಯ್, ಯಾವನ್ ಜೊತೆ ಮೂರು ದಿವಸ ಓಡೋದಳ್ನ ನನ್ನ ಮನೆ ಒಳಗೆ ಸೇರ್ಸ್ಕೊಳಕ್ಕೆ ನನಗೆ ಹಣೆ ಬರ್ ಬಂದಿಲ್ಲ ಕಣ್ಣೆ, ನನಗೇನು ಹಣೆ ಬರ್ ಬಂದಿಲ್ಲ. ನಿಮ್ಮವ್ವ ಬಣ್ಣ ಬಡೋದು ಮಾತು ಹೇಳ್ದಷ್ಟು ನಂಬ್ಕೊಂಡು ಕೂತ್ಕೊಳಕ್ಕೆ ನನಗೆ ದಡ್ಡಿ ಎಲ್ಲ ಕಣ್ಣೆ, ನನ್ನ ಕಿವಿಗೇನು ಹೂ ಮಾಡ್ಕೊಂಡು ಕುಂತಿಲ್ಲ ಕಣ್ಣೆ ನಾನು. ಸರಿಯಾ? ನೀನು ಬಣ್ಣ ಬಣ್ಣದ ಮಾತ ಆಡೋರು ಕೊಟ್ಟು ಆಡೋಗು, ನಾನು ಕೊಟ್ಟೆ ನಡಿಯ ನೀನು ಇಳಿಸ್ಬಿಡ್ತೀನಿ ಸರಿಯಾಗಿ ಮರುವದಿಯಾ. ನೀನು ಯೋಗ್ಯತೆಗೆ ಎಷ್ಟು ಬೆಂಕಿ ಕಂದವರು ಏನು ಅನ್ಕೊಬಿಟ್ಟಿದ್ದೀನಿ ನೀನು, ಏನು ಅನ್ಕೊಬಿಟ್ಟಿದ್ದೀನಿ? ಓ ಪರವಾಗಿಲ್ಲ ನೀನುವೇ, ಇವಳಿಗೆ ಏನು ಗೊತ್ತಾಗಕ್ಕಿಲ್ಲ ಹೇಳು. ಇವಳನ್ನ ಹೆಂಗ್ ಬೇಕಾದ್ರೆ ಆಟ ಆಡಿಸ್ಬೋದು ಅನ್ಕೊಂಡು ಅವನು ಮಗಳು ಪಿಳರ್ ಮಾಡ್ಕೊಂಡು ಬಂದಿದ್ದೀರಾ. ಯಾಕೆ ನಿನ್ನ ಮನೆ ಒಳಗೆ ಬಂದಿದ್ದು? ಯಾರು ನಿನ್ನ ಮನೆ ಒಳಗೆ ಸೇರ್ಸ್ಕೊಂಡವ್ರು? ಯಾರು? ಅವನೇ ಸೇರ್ಸ್ಕೊಂಡಿದ್ದು. ಬರ್ಲಿ ಬರ್ಲಿ, ಅವನು ಬರ್ಲಿ. ಆ ನೀನು ನಿನ್ನ ಅವನು ಇಬ್ಬರನ್ನು ಒಟ್ಟಿಗೆ ಮನೆ ಹಚ್ಕೊಡ್ತೀನಿ ಸುಮ್ಕಿರು. ನನ್ನ ಮಗ ಯಾಕೆ ಸೇರ್ಸ್ಕೊಂಡೆ? ನಾನು ಹೇಳಿ ಕೇಳಿ ಸೇರ್ಸ್ಕೊಂಡ. ನಾನುವೇ ಒಪ್ಸೋಸೆ ಅಂತ ನಾನು ಆಸೆಗೆ ಇದ್ದೆ ಕಣವ. ಮಗಿನ್ ಬಿಟ್ಬಿಟ್ಟು ಗಂಡನ್ ಬಿಟ್ಬಿಟ್ಟು ಎರಡು ತಿಂಗಳಿಂದ ಎಲ್ಲೇ ಹೋಗಿದೆ ನೀನು? ಎರಡು ತಿಂಗಳಿಂದ ಎಲ್ಲೋಗಿದೆ? ಮೂರು ದಿವಸವ ಹೋಗ್ಬಿಟ್ಟು ಆ ಈ ವಿಕ್ಕಿ ಜೊತೆ ಇದು ಬಂದಿರೋ ನಂಗೇನು ಗೊತ್ತಿಲ್ಲ ಅನ್ಕೊಂಬಿಟ್ಟಿದ್ದೀನಿ ನೀನು. ನಿನ್ನ ಆಟಗಳೆಲ್ಲ ನಂಗೆ ಚೆನ್ನಾಗಿ ಗೊತ್ತು ಕಣವ, ನಿನ್ನ ಬುದ್ಧಿಗಳೆಲ್ಲ ನೋಡಿ ಸಾಕಾಗದೆ. ನಿನ್ನ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ ನಾನು, ನಿನ್ನ ಕೈಲಿ ಹೇಳ್ಸ್ಕೊಂಡು ಬುದ್ಧಿ ಕಲಿಬೇಕಾಗಿಲ್ಲ ನಾನು. ಅವನು ಮಗಳು ಸೇರ್ಕೊಂಡು ನಮಗೆ ಬುದ್ಧಿ ಕಲ್ಸಕ್ಕೆ ನೋಡ್ತಾ ಇದ್ದೀರಾ? ನೋಡ್ತಾ ಇದ್ದೀರನೇ? ನಾನು ಇಲ್ದ ಹೋದಾಗ ಬಂದು ನನ್ನ ಗಂಡನ ತಲೆ ಸಾವಿರ ಬಿಟ್ಟು ಸೇರ್ಸ್ಬಿಟ್ಟು ಹೋದ್ಲ ನಿಮ್ಮವ್ವ. ಆ ನಿಮ್ಮವ್ವ ಎಂತ ಎಂತವಳು ಅಂತ ನಂಗೆ ಗೊತ್ತು ಕಣ. ಬಾಯಿ ಮುಚ್ಕೊಂಡು ಮನೆ ಹಚ್ಕೊ ಹೋಗು ಈಗ. ಇಲ್ಲ, ನಾನು ಇಕ್ಕಿಲ್ಲ, ನಾನು ಯಾಕೆ ಹೋಗನೆ? ಇದು ನನ್ನ ಗಂಡ ಮನೆ, ನಾನು ಹೋಗ್ಕಿಲ್ಲ, ನಾನು ಕಂಪ್ಲೇಂಟ್ ಕೊಡ್ತೀನಿ. ಆ ಕಂಪ್ಲೇಂಟ್ ಕೊಟ್ಟಿಯೇ? ನಡ್ನೆ ಕೊಡ್, ನಡ್ನೆ ಕಂಪ್ಲೇಂಟ್. ಬಾಣೆ ಬಾಣೆ, ನಾನು ಕೊಡ್ತೀನಿ ಬಾಣೆ ಕಂಪ್ಲೇಂಟ. ಆಲೆ ಏಳ್ಬಿಟ್ಟು ಬಂದೀವಿ ಕದ್ ಬಾಣೆ, ಪೊಲೀಸ್ ಸ್ಟೇಷನ್ಗೆ ಹೋಗಿ ಬರ್ಸ್ಬಿಟ್ಟು ಬಂದೀವಿ ಕಣ, ಎಲ್ಲ ಕದ್ದೋಗಿದ್ಲು ಅಂತ. ಬಾ ನಡಿ, ನಿನ್ಗುಗ್ರು ನೀನು ಗುಸ್ಕೊಳ್ವೆ, ಇಲ್ಲ ನಮ್ಗುಗ್ರು ನಾವು ಗುಸ್ಕೊತೀವಿ. ನಡಿ ಪೊಲೀಸ್ ಸ್ಟೇಷನ್ಗೆ ಹೋಗದ. ನಡಿ ಈಗ, ನಡಿ ಹೋಗಿ ಕೊಟ್ಬಿಟ್ಟು ಬರದ. ನಾನು ಕೊಟ್ಟ ನೀನು ಕೊಟ್ಟಿಯೋ, ನೀನು ಗುಗ್ದಾರ ನನ್ಗೆ ಗುಗ್ದಾರ ನೋಡೇ ಬಿಡದ. ಅತ್ತೆ ಏನ್ ಮಾಡಿದೆ ಅಂತ ಹಿಂಗ ಆಡಿರತ್ತೆ? ನಾನು ಏನ್ ಮಾಡಿದೆ ನಿಮ್ಗೆ? ಅತ್ತೆ ನಿಮ್ದು ಅಮ್ಮ ಯಾಕನತ್ತೆ? ಯಾವ ದಮ್ಮ ಏನೋ ದಿಮ್ಮ ಏನೂ ಇಲ್ಲ, ನಡಿನೇ ನಡಿನೇ. ನಿನ್ನ ಆಟಗಳನ್ನ ನೋಡಿ ನೋಡಿ ಸಾಕಾಗದೆ. ನಾನು ಏನೋ ಓದಿ ಓ ಸರಿ ಅದಾಳೇನೋ, ನಾಳೆಗೆ ಸರಿ ಅದಾಳೇನೋ ಅಂತ ಎರಡು ತಿಂಗಳು ಟೈಮ್ ಕೊಟ್ವಲ್ನೇ. ಆ ಮುಗಿನ ಎತ್ತಿದ್ದಿ, ಅದ್ರ ಮೇಲೆ ಜ್ಞಾನ ಇದ್ದದ್ ನಿನ್ಗೆ? ಊರು ತಿರಿಕ ನಿಂತಿದ್ದಿ. ನಡಿನೇ ನಡಿನೇ ಬಾಯಿ ಮುಚ್ಕೊಂಡು. ಅತ್ತೆ ನಿಮ್ದು ಅಮ್ಮ ಕನತೆ, ಹಂಗ ಅನ್ಬೇಡಿ ಕನತೆ, ನಿಮ್ ಕಾಲ್ ಕಟ್ಕೊತೀನಿ ಕನತೆ ಅತ್ತೆ. ನೇ ಬಣೆ ಬಣೆ. ಅಯ್ಯೋ ಅಯ್ಯಪ್ಪ, ಅಯ್ಯೋ ಅಯ್ಯೋ, ತಲೆ ಮುಂದೆ ಹಿಡಿದು ಎಳಿತಾವಳಲ್ಲವ. ಬಣೆ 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 ಅಯ್ಯೋ ಅತ್ತೆ, ನಿಮ್ದು ಅಮ್ಮಯ್ಯ ಬಿಟ್ಬಿಡಿ ಅತ್ತೆ. ಅಯ್ಯೋ ಬಿಡ್ಲೆ, ಅದಕ್ಕೆ ಅದಕ್ಕೆ ಬೆಣ್ಣು ಕಾ ತಲೆ ಇಟ್ಕೊಂಡು ಹಿಡಿತಾ ಇದ್ದಿ. ಕೂತ್ಕೋ ನೀನು. ನಿನ್ನಾರು ಮನೆ ಒಳಗೆ ಸೇರ್ಸ್ಕೊಳಕ್ಕೆ ಅಂದರು? ನಿನ್ಗೇನು ಕೇಳ್ಬೋದು ಇದ್ರಿ ನಾವು ಮನೇಲಿ ನಿಮ್ದೇಗಿರ್ಬೇಕು ಅನ್ಕೊಂಡಿದ್ಯಾ? ಏನಾದ್ರು ಮಾಡ್ಕೊಂಡು ಸಾಯ್ದಿ ಅನ್ಕೊಂಡಿದ್ಯಾ? ಅಲ್ಲಕಲೆ, ಮನೆ ಸೊಸೆ ಮನೆಗೆ ಬರದನೆ ಎಲ್ಗೋದಳು? ನಿನ್ ಜನ್ಮಕ್ಕೆ ಬೆಂಕಿ ಕನ್ನ ಆಚ್ಕಾಯ್ಕು. ನಿನ್ ಜನ್ಮಕ್ಕೆ ಮಾತಾಡ್ತಿದ್ದಿಲ್ಲ ತಿರ್ಗವ. ಎರಡು ತಂಗ್ ಎರಡು ತಿಂಗಳಿಂದ ಪತ್ತಿಲ್ದಂಗೆ ಅದು ಎಲ್ಲೋಗಿದ್ಲ, ಈಗ ಬಂದವಳೆ. ಹಂಗಾರ್ತಾವ್ ನೋಡು, ಎಷ್ಟು ಮಟ್ಕ ಆಡ್ತಾವನೆ ಅಂದ್ಬಿಟ್ಟು ಹೇಳುದು ಅರ್ಥ ಆಯ್ತು ನಿನ್ಗೆ. ಓ, ನಾನು ಏನಂದೆ ಅವತ್ತು? ಅದೇ ಬುಡಿ ಅದೇ ಅದೇ ತಲೆ ನೋಯ್ತದೆ ಬಿಡತ್ತೆ. ಬುಡ್ಲೆ ಈಗ, ಬುಡ್ಬಿಟ್ಟು ಮಾತಾಡ್ಲೆ. ನಾನೇ ಬಿಡನೆ, ಹೋಗ ಕೇಳು ಮೊದ್ಲು ಇಲ್ಲಿಂದ. ಅಯ್ಯೋ ಬಿಡತ್ತೆ, ಒಯ್ತೀನಿ, ತಲೆ ನೋಯ್ತದೆ. ನೋಡೆ ನಡ್ನೆ. ಇನ್ನೊಂದ್ಸತಿ ಕಡೆಗೆ ಬಂದ್ಗಿನ್ ನೋಡ್ ನೀನ ಮಾಡ್ಕೊಟಾನು ಬಂದವಳೆ. ಏ ಅವತ್ತೇ ಉಗ್ದಿ ಹೊಟ್ಟಿನಿ, ಇನ್ನೆರಡು ಸತಿ ಉಗಿಬೇಕ ಕಣೆ ಇವಳಿಗೆ. ನಿನ್ಗೇನ್ ಕೇಳಿ ಬಂದಿರೋದು? ನಿನ್ಗೇನ್ ಮಾನ ಮರೋದಿಲ್ಲ ನಿನ್ಗೆ? ಯಾಕೆ ಮನೆ ಒಳಗೆ ಸೇರ್ಸ್ಕೊಂಡಿದ್ಯ ಅವಳನ್ನ? ಹೇಳಿ ನೀವ ನಿನ್ಗೆ ಎರಡು ತಿಂಗಳಿಂದ ಎಲ್ಲಿದ್ಲ ಯಾತವಿದ್ಲ ಒಂದು ಗೊತ್ತಿಲ್ಲ ಅಂತ ಹೇಳಿವ್ನಿ. ತಿರ್ಗಾ ಮನೆ ಒಳಗೆ ಸೇರ್ಸ್ಕೊಂಡಂತೆ ಮನೆ ಒಳಗೆ. ನಾಚಿಕೆ ಮಾನ ಮರ್ವದಿ ಏನಾರು ಇದ್ದದ ಒಂಚೂರದೆಯ? ಇವತ್ತು ಹೇಳ್ತಾ ಇದ್ದಿಲ್ಲ, ಅವತ್ತು ಚೆನ್ನಾಗಿತ್ತ? ಯಾಕೆ ಕಟ್ಕೋಬೇಕಾಗಿತ್ತು ನಿನ್ ಮಗ? ಕಟ್ಕೊಂಡ ಹುಚ್ಚು ಬಂದಿತ್ತ ನನ್ನ ಮಗನ್ಗೆ, ನನ್ನ ಹಾಟ್ಗಳನ್ಗೆ. ಅವ್ನು ಸರಿ ಇದಿದ್ರೆ ಎಲ್ಲಿ ಎಂಟೊಂದು ಮಾಡೋನು? ಈ ಮುಂಡೆ ಈ ಮನೆಯ ಮುಂಡೆ ಕಟ್ಕೋಬೇಕಾಗಿತ್ತ ಇವನು? ಅವ್ನು ಬೋಸ್ಲಿ ಸುಮ್ಕಿರು ಈಗ. ಅವ್ನು ಬೋಸ್ಲಿ ಮುಗಿನ ಕಟ್ಕೊಂಡು ವನವಾಸ ಸುತ್ತ ಕುಂತವನೆ. ಈ ಮುಂಡೆಯ ಊರು ತಿರ್ಕೊಂಡು ಆ ವಿಕಿ ಏನೋ ಸುತ್ತ ವಿಕಿ ಜೊತೆ ಹೋಗಿ ಸುತ್ತಾಡ್ಕೊ ಬಂದು ಈಗ ಮನೆ ಒಳಗೆ ಸೇರ್ಸ್ಕೊಂಡು ಕುತ್ಕೊಂಡಿಯಾ? ಯಾವುದೇ ಕಾರಣಕ್ಕೂ ಬೇಡ, ಹೇಳಿ ಡೈವರ್ಸ್ ಕೊಟ್ಬಿಟ್ಟು ಬೇರೆ ಮದ್ವೆ ಅಂತ. ಆನೆ ಕಣವ, ಅದೇನ್ ಮನೆ ಕುಲ್ವಾ ಥೂ, ಅದೇನ್ ಬುದ್ಧಿ ಕಲ್ತಿದ ನಿನ್ ಮಗನ್ಗೂ ನಿನ್ಗೂ ಸರಿ ಆಗದೆ. ಅಣ್ಣ ಮುರುವದಿಂದ ತಲೆ ಎತ್ಕೊಂಡ್ ತಿರ್ಗಾಕಾಯ್ತಲ್ಲ ಊರೊಳಗೆ ನಾವು. ನಿಮ್ ಸಂಘ ನಿಮ್ ಸಂಸ್ಥೆ, ಅಯ್ಯೋ ದೇವ್ರೇ ಭಗವಂತ. ಯಾಕೆ ನಾವೇನ್ ಮಾಡಿದವು ನಿನಗೆ? ಹುಚ್ಚ ನಿನ್ಗೆ? ಬಾಯಿ ಮುಚ್ಕೊ ಹೋಗು. ಓ, ನೀನ್ ತಾನು ಸೇರ್ಸ್ಕೊಂಡಿರೋಳು, ಸೇರ್ಸ್ಕೊಂಡಿರೋ ಮನೆ ಒಳಗೆ ಯಾಕೆ ಸೇರ್ಸ್ಕೋಬೇಕಾಗಿತ್ತು ಅವಳನ್ನ? ಓ, ಕಡ್ದಿ ಮನೆ ಹಚ್ಕೆ ಅಂತ ಉಗಿದ್ ಕಳಿಸ್ತಾನೆ ಬಿಟ್ಟು ಮನೆ ಒಳಗೆ ಸೇರ್ಸ್ಕೊಂಡಿದ್ಯಲ್ಲ, ಇನ್ನೇನ್ ಮಾಡಿಯೇ? ಬಂದಲ್ಲ ಅದಕ್ಕೆ ಸೇರ್ಸ್ಕೊಂಡೆ. ಸೇರ್ಸ್ಕತೀಯ ಸೇರ್ಸ್ಕತೀಯ ನೀನು. ಬತ್ತಾಳೆ ಬತ್ತಾಳೆ ಅಂದ್ಬಿಟ್ಟು ಸೇರ್ಸ್ಕೊಬಿಟ್ರೆ ಎಲ್ಲ ಸರಿ ಆಗ್ಬಿಟ್ಟದ? ಮಾನ ಮರೋದಿಲ್ಲ ನಿನ್ಗೆ? ಅದಕ್ಕೆ ಹಿಂಗೆ ಆಡ್ತಿದ್ದೀನಿ ನೀನು? ನಿನ್ ಜೆಲ್ಮುಗ್ ಬೆಂಕಿ ಕಂದಾರೆ ಯಾರು ಹೋಗಪ್ಪ, ಏನಾರು ಮಾಡ್ಕೊಳ್ಳಿ. ಸುಮ್ಮನೆ ಮನೆ ಒಳಗೆ ನೆಮ್ಮದಿಲ್ದಾಗ ಮಾಡ್ತೀಯಲ್ಲ ನೀನು, ಯಾಕೆ ಸೇರ್ಸ್ಕೋಬೇಕಾಗಿತ್ತು? ಬಂದವಳೆ ಅಲ್ಲ, ಬಂದು ಯಾವ ಥರ ಕೂತಾಳೆ ಮತ್ತೆ ಕಾಲ್ ಮೇಲೆ ಕಾಲ್ ಹಾಕೊಂಡು ಏನಾರು ಅಪ್ನಟ್ಟಿ ಅನ್ನಂಗೆ. ಆ ಹೋಗವತ್ತಾಗೆ ಆಗಿದಾಯ್ತು ಹೋಗಿದ್ದಾಯ್ತು, ಅದನ್ನೇ ಕಟ್ಕೊಂಡು ಕೂತ್ಕೊಂಡು ಇದ್ ಮಾಡೋರ ಆದದ. ಒಳ್ಳೆ ನೀನ್ ಒಳ್ಳೆ ಚೆನ್ನಾಗ್ ಆಡ್ತೀಯ. ಹ್ಞೂ, ನಾನ್ ಚೆನ್ನಾಗ್ ಆಡಕ್ಕಿಲ್ಲ, ನೀನ್ ಚೆನ್ನಾಗ್ ಆಡ್ತೀಯ ಕಣಪ್ಪ, ನೀನ್ ಚೆನ್ನಾಗ್ ಆಡ್ತೀಯ. ಇವೆಲ್ಲ ಚಂದ ನಿನ್ಗೆ, ಹುಷಾರು ನೀನು. ಅವಕ್ಕೆಲ್ಲ ತಲೆ ಹಾಕ್ಬೇಡ. ನನ್ನ ಮಗನ ವಿಷಯಕ್ಕೆ ನೀನು. ನಾ ಏನು ಮಾಡ್ಬೇಕು ಏನು ಬಿಡ್ಬೇಕು ನಮ್ಗೆ ಗೊತ್ತು. ನಮ್ಗೆ ಇಷ್ಟ ಇಲ್ಲ ನಮಗೆ, ನನ್ನ ಮಗನಿಗೂ ಇಷ್ಟ ಇಲ್ಲ, ನಮಗೂ ಇಷ್ಟ ಇಲ್ಲ. ಇನ್ಯಾಕೆ ಇನ್ಯಾಕೆ ಹೇಳು? ಸುಮ್ ಬಾಯ ಮುಚ್ಕೊಂಡು ಸುಮ್ ಕುತ್ಕೋ. ಹೇಳಿ ಅವ್ನಿಗೆ ಡೈವರ್ಸ್ ಕೊಟ್ಬಿಟ್ಟು ಎಲ್ಲಾರು ಒಕ್ಕ ಎಲ್ಲಾರು ಒಳೆ ತಗೋ ಮದುವೆ ಆಗು ಅಂತ ಹೇಳ್ತೀಯ. ಅವ್ರ ಅಪ್ಪನೇ ಇನ್ನೊಂದು ಮದುವೆ ಆಗೋನು ಗೊತ್ತಾ? ಅವ್ರ ಅಪ್ಪನೇ ಇನ್ನೊಂದು ಮದುವೆ ಆಗೋನೆ. ಅವ್ರು ಸರಿಯಾಗಿದ್ರೆ ಯಾಕಾಯ್ತಿದೆ ಅಲ್ಲಿ ಅಲ್ಲೇ ಅರ್ಥ ಮಾಡ್ಕೋ. ಅವ್ರು ಸರಿ ಇಲ್ದೋದಕ್ಕೆ ಒಂದು ಮದುವೆ ಆಗವನು ಈ ವಯಸ್ಸಲ್ಲಿ ಗೊತ್ತಾ? ಇಲ್ಲಾಂದ್ರೆ ಯಾಕಾಯ್ತಿದೆ? ಇವಳು ಸರಿಯಾಗಿದ್ದಿದ್ರೆ ಹಂಗೆ ಕಣಪ್ಪ, ಯಾವತ್ತಿದ್ರು ಅದು ನಮ್ಮ ಮ್ಯಾಟ್ರಿಗೆ ಬರ್ತದೆ ಹೊರ್ತು ಸರಿ ಹಾಕಿಲ್ಲ ತಿಳ್ಕೊಬಿಡು. ಏನು ಮನೆ ಕೂಲ್ವಾ ಇದು? ನಾನು ಅವತ್ತೇ ಬಡ್ಕಂಡೆ, ಬೇಡ ಕಲೆ, ಅಲ್ಲಿ ನೋಡ್ಲೆ, ಅಲ್ಲಿ ಕಂಬ್ಳಿ ಮನೆ ತಕ ಹೋಗೋ ಕುತ್ಕೋತಾನೆ, ಹೋಗಿ ನೋಡು ನೋಡು ಅಂದ್ರೆ ಅಯ್ಯೋ ಫ್ರೆಂಡ್ಶಿಪ್ಪು ಫ್ರೆಂಡ್ಸ್ಗಳು ಹಂಗೆ ಹಿಂಗೆ ಅಂದ್ಬಿಟ್ಟು ನನಗೆ ಹೇಳ್ತಿದ್ದಲ್ಲ. ಈಗ ನೋಡ್ದೆ ಹೆಂಗಾಯ್ತು ಅಂದ್ಬಿಟ್ಟು. ಈಗ ನೋಡ್ಲೆ ನಾನು ಗಿಳಿ ಗೀಳಂಗೆ ಹೇಳ್ದೆ, ಲೇ ಯಾರ ಮನೆ ಕಳಿಸ್ಬೇಡ ಇಲ್ಲಿ ನೀನು, ಚೆನ್ನಾಗಿರ್ಲಿ ಮನೆ ಇರ್ಲಿ ಅಂತ ಅಂದರೆ ಮನೆ ತಗ ಜಾಗ ಇರ್ತಿತ್ತಿಲ್ಲ. ಹೋಗಿ ಕೂತ್ಕೊಳಕ್ ಅಲ್ಲಿ ಇವಳು ಹೋಗೋದು, ಮಗನು ಕರ್ಕೊಂಡು ಹೋಗೋದು. ಈಗ ನೋಡಿ ಹೆಂಗಾಯ್ತು ಅಂದ್ಬಿಟ್ಟು. ಅಯ್ಯೋ ನನ್ನ ಮಗ ಸರಿಯಾಗಿ ಇದ್ದ ಕಣಪ್ಪ, ನನ್ನ ಮಗ ಸರಿಯಾಗಿ ಇದ್ದ. ಈ ಮುಂಡೆ ಅದ್ಗೆಡ್ಸ್ತೋಳು. ಅದೇನೋ ಫೋನಲ್ಲಿ ಪರಿಚಯ ಆಗಿದಂತೆ ಕಲೋ, ಫೋನಲ್ಲಿ ಪರಿಚಯ ಆಗಿದಂತೆ. ಅದೇನೋ ಇನ್ಸ್ಟಾಗ್ರಾಮ್ನಲ್ಲಿ ರೀಲ್ಸ್ ಕಳಿಸ್ತಿದ್ದಲ್ಲ, ಅದರಲ್ಲಿ ಅವಳು ಪರಿಚಯ ಆಗಿರೋದಂತೆ. ಇಲ್ಲಾಂದ್ರೆ ನಾನು ಯಾಕೆ ಇದು ಮಾಡ್ತಿದ್ದೆ, ಇಬ್ಬರು ಜೊತೆಲಿ ರೀಲ್ಸ್ ಮಾಡ್ತೀವಿ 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 ಅನ್ಕೊ ಹೋಗೋರು. ಅದೇನೋ ಆಯ್ತೀವಿ ಅಂದ್ಬಿಟ್ಟು ನಾನೇನು ನನಗೇನು ಗೊತ್ತು ಹಿಂಗೆ ಮಾಡ್ತಾರೆ ಅಂದ್ಬಿಟ್ಟು. ಈಗ ಆಗಿದಾಯ್ತು ಹೋಗಿದಾಯ್ತು, ಆಗ ಹೋಗಿರೋದ್ರ ಬಗ್ಗೆ ಮಾತಾಡ್ರೆ ಏನು ಪ್ರಯೋಜನ ಬರೋಕಿಲ್ಲ. ಇನ್ನು ಮುಂದಾಗಬೇಕಾಗಿರೋದ್ರ ಬಗ್ಗೆ ಮಾತಾಡಬೇಕು ಅಷ್ಟೇ. ಇವಳನ್ನಂತೂ ನನ್ನ ಮನೆ ಒಳಗೆ ಸೇರ್ಸೋಕ್ಕೂ ಇಲ್ಲ, ನನ್ನ ಮನೆಗೆ ಬೇಡಕ್ಕೂ ಬೇಡ, ಸರಿಯಾ? ಹೆಂಗಾರೆ ಅಲ್ಲಿ ನನ್ನ ಮಗನಿಗೆ ಮೊದಲು ಇವಳು ಡೈವರ್ಸ್ ಕೊಡಿಸ್ಬಿಟ್ಟು ಮದುವೆ ಮಾಡ್ತೀನಿ. ಯಾರು ಬಂದು ಅದೇನು ಮಾಡ್ಕೊಂಡಾರು ಅದೇನು ನೋಡಿ ನಾನು ನೋಡ್ತೀನಿ. ಓ ಏನಾರು ಮಾಡ್ಕೊಬ, ನಿನಗೂ ನಿನ್ನ ಮಗನಿಗೂ ಹೇಳೋಕ್ಕಾಯ್ಕಿಲ್ಲ, ನಿನಗೂ ನಿಮ್ಮ ಮಗನ ಸುದ್ದಿಗೆ ನಾವು ಬರೋಕಿಲ್ಲ. ನಿಮ್ಮ ಇಷ್ಟ, ಅದು ಏನು ಬೇಕು ಅದೇನು ಮಾಡಬೇಕು ಅನ್ಕೊಂಡಿದೀಯ ಮಾಡ್ಕೊ, ನನಗೂ ಅದಕ್ಕೂ ಸಂಬಂಧನೇ ಇಲ್ಲ ಕಣ. ನಿನ್ಗೆ ಯಾವ್ದ್ರಲ್ಲಿ ಸಂಬಂಧ ಇದ್ದದು ಬಿಡು, ಮಾತಾಡುವೆ ಮಾತಾ ನೀನು ಬರೀಯಾ, ನೀನು ಯಾಕೂ ಉಪಯೋಗ ಬಂದನಲ್ಲ ಕತೆ. ಅಲ್ಲ ಮನೆ ಒಳಗೆ ಸೇರ್ಸ್ಕೊಂಡು ಕೂತಿದ್ದೀನಿ ನೋಡಿ ಎಷ್ಟು ಮಟ್ಟಿಗೆ ಏ ಉಗ್ದು ಕಳಿಸ್ತಾನೆ ಬಿಟ್ಟು. ನೀನು ಎಲ್ಲಕ್ಕಿಂತ ಹೆಚ್ಚು ನೀನು ಸುಮ್ಮನೆ ಮಾತಾಡೋದಲ್ಲ ಮಾತಾ. ನೀಗೆ ತೆಗಿಸ್ ಬೆಂಕಿ ಕ ನಿನ್ನ. ಓ ನನ್ನ ಹೇಗೈತೇನೆ ಸರಿ ಇಲ್ಲ ಬಿಡು, ನಿನ್ನ ಹೇಗೈತೆ ಸರಿಯಾಗದೆ ಕಣ. ಏನಾರು ಮಾಡ್ಕೊಂಡು ಆಡ್ಬಿದ್ದೋಗಿ ನನ್ನ ಮಾತ ಕೇಳಿದ್ರೆ ಇವತ್ತು ಈ ಪರಿಸ್ಥಿತಿ ಬರಂಗಿಲ್ಲ. ಏನಾರು ಒಳ್ಳೆ ತಾವು ನೋಡಿ ಮದುವೆ ಮಾಡ್ಕೋಬೋದಾಗಿತ್ತು. ನಿನ್ನ ಮಗ ಹೋಗಿ ದುಡ್ಕಿ ಆ ಕೆಲಸ ಮಾಡ್ದ, ಅಲ್ಲಿ ಟೇಸನಲ್ಲಿ ಅವ್ರ ತಾಯಿ ಕಟ್ಸಿದ್ರು. ಇವಳು ನೋಡ್ರಿ ಹಿಂಗೆ ತಿರ್ತಾವಳೆ, ಆ ಒಯ್ದ ಮುಗಿಲ್ ಕಟ್ಕೊಂಡು ಅಲ್ಲದೆ ಏನು ಮಾಡಬೇಕು ಅನ್ಕೊಂಡಿದ್ದೀರೋ ಮನೆಯಲ್ಲಿ ಅದೇನು ಮಾಡಬೇಕು ಮಾಡಿ. ನಾನು ಸುಮ್ಮನೆ ಯಾವ್ದ್ರ ಬಗ್ಗೆ ಹೇಳಕ್ಕಿಲ್ಲ, ಯಾವ್ದ್ರ ಬಗ್ಗೆ ಮಾತಾಡೋಕ್ಕಿಲ್ಲ. ಅದ್ಯಾಕೆ ನಾವು ಮಾತಾಡಿದ್ರೆ ನಿಮ್ಗೆ ಆಯ್ಕಿಲ್ಲ, ಸುಮ್ಮನೆ ಯಾಕೆ ಮಾತಾಡಬೇಕು? ಮಾತಾಡೋದು ಬೇಡ, ಬಿಡೋದು ಬೇಡ, ಸರಿಯಾ? ಸುಮ್ಮ ಬಾಯಿ ಮುಚ್ಕೊಂಡು ನೀನು ಇರೋದ್ ಕಲಿ ಗನ್ಗಂಭೀರವಾಗಿ. ಅದೇನು ಮಾಡಬೇಕು ಅದೇನು ಬಿಡ್ಬೇಕು ನನಗೆ ಗೊತ್ತು, ನಾನು ಮಾಡ್ತೀನಿ, ಸರಿಯಾ? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.